ಅಕ್ರಮ ಮರಳು ಈಗ ದೇವದುರ್ಗ ಪಿ ಎಸ್ ಐ ಅಮಾನತು ಮಾಡಲಾಗಿದೆ. ಇದು ಈಡೆನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿರುವಂತದ್ದು. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಎಸ್, ಏನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇತ್ತು. ಬಹಳಷ್ಟು ದಿನಗಳಿಂದ ಈ ರೀತಿಯಾಗಿ ಮರಳು ದಂಧೆ ನಡೀತಾ ಇತ್ತು. ಇನ್ನು ದಂಧೆಗೆ ಪ್ರೋತ್ಸಾಹ ನೀಡುತ್ತಿದ್ದಂತ ಪಿ ಎಸ್ ಐ ಅಶೋಕ್ ಸದಲಗಿ ಈಗ ಅಮಾನತು ಆಗಿದ್ದಾರೆ. ಈಡೆನ್ಸ್ ವರದಿ ಬಿತ್ತರಿಸುತ್ತಿದ್ದಂತೆ ಎಚ್ಚೆತ್ತುಕೊಂಡಂತ ಪೊಲೀಸ್ ಇಲಾಖೆ ಈಗ ಏನು ಆ ಪಿ ಎಸ್ ಐ ಇದ್ರು ಅವರನ್ನ ಈಗ ಅಮಾನತು ಕೂಡ ಮಾಡಿರುವಂತದ್ದು. ಇನ್ನು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದಂತ ರಾಯಚೂರು ಜಿಲ್ಲಾ ಪೊಲೀಸ್ ಸಾಮಾಜಿಕ ಕಾರ್ಯಕರ್ತ ಆದರ್ಶ್ ಹೋರಾಟಕ್ಕೆ ಸಿಕ್ಕ ಜಯ ಆಗಿದೆ ಇದು. ಅವರು ಕೂಡ ಏನು ಬಹಳಷ್ಟು ಹೋರಾಟವನ್ನ ಮಾಡಿದ್ರು, ಈ ಬಗ್ಗೆ ಮಾಹಿತಿಯನ್ನ ಕೂಡ ಕೊಟ್ಟಿದ್ರು ಸಾಮಾಜಿಕ ಕಾರ್ಯಕರ್ತ, ಸಾಮಾಜಿಕ ಹೋರಾಟಗಾರ ಆದರ್ಶ್ ಅವರು. ಈ ರೀತಿಯಾಗಿ ಏನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆಗೆ ಪ್ರೋತ್ಸಾಹ ನೀಡುತ್ತಿದ್ದ ಪಿ ಎಸ್ ಐ ಅಶೋಕ್ ಸದಲಗಿ ಅಮಾನತು ಮಾಡಲಾಗಿದೆ. ಈಡೆನ್ಸ್ ವರದಿ ಬಿತ್ತರಿಸುತ್ತಿದ್ದಂತೆ ಎಚ್ಚೆತ್ತುಕೊಂಡಂತ ಪೊಲೀಸ್ ಇಲಾಖೆ ಪಿ ಎಸ್ ಐ ಅಶೋಕ್ ಅವರನ್ನ ಅಮಾನತು ಮಾಡಿರುವಂತದ್ದು. ಇನ್ನು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದಂತ ರಾಯಚೂರು ಜಿಲ್ಲಾ ಪೊಲೀಸ್ ಸಾಮಾಜಿಕ ಕಾರ್ಯಕರ್ತ ಆದರ್ಶ್ ಹೋರಾಟಕ್ಕೆ ಸಿಕ್ಕ ಜಯ ಆಗಿದೆ ಇದು. ಇನ್ನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇತ್ತು. ಈ ಬಗ್ಗೆ ನಮ್ಮ ಈಡೆನ್ಸ್ ವಾಹಿನಿ ಮಧ್ಯಾಹ್ನ ಅಷ್ಟೇ ಸುದ್ದಿಯನ್ನ ಬಿತ್ತರಿಸುತ್ತದೆ. ಸುದ್ದಿಯನ್ನ ಬಿತ್ತರಿಸಿದ ನಂತರ ಎಚ್ಚೆತ್ತಂತ ಪೊಲೀಸ್ ಇಲಾಖೆ ಇದೀಗ ಪಿ ಎಸ್ ಐ ಅಶೋಕ್ ಏನಿದ್ರು ಅವರನ್ನ ಅಮಾನತು ಮಾಡಿರುವಂತದ್ದು. ಏನು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಅಕ್ರಮ ಮರಳು ಸಾಗಾಣಿಕೆಯಲ್ಲಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿರುವ ಆರೋಪದ ಮೇಲೆ ದೇವದುರ್ಗ ಪಿ ಎಸ್ ಐ ಅಶೋಕ್ ಸದಲಗಿಯನ್ನ ಮಾಡಲಾಗಿದೆ. ಈ ಬಗ್ಗೆ ನಮ್ಮ ಈಡೆನ್ಸ್ ವಾಹಿನಿಯ ಮೂಲಕ ಅಕ್ರಮದ ವಿರುದ್ಧ ಧ್ವನಿ ಎತ್ತಿದ ಸಾಮಾಜಿಕ ಕಾರ್ಯಕರ್ತ ಆದರ್ಶ್ ನಾಯಕ್ ಇದೀಗ ಅಶೋಕ್ ಸದಲಗಿ ಅವರನ್ನ ಅಮಾನತುಗೊಳಿಸುವಂತೆ ಆಗ್ರಹಿಸಿದ್ರು. ಇದನ್ನ ಗಂಭೀರವಾಗಿ ಪರಿಗಣಿಸಿದಂತ ಬಳ್ಳಾರಿ ವಲಯ ಆರಕ್ಷಕ ಮಹಾನಿರೀಕ್ಷಕರು ಪಿ ಎಸ್ ಐ ಅಶೋಕ್ ಅವರನ್ನ ಅಮಾನತು ಮಾಡಿದ್ದಾರೆ. ಇದು ನಮ್ಮ ಈಡೆನ್ಸ್ ನ್ಯೂಸ್ ನ ಬಿಗ್ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಬಹಳಷ್ಟು ದಿನಗಳಿಂದ, ಬಹಳಷ್ಟು ತಿಂಗಳು, ವರ್ಷಗಳಿಂದಾನೇ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತಾ ಇತ್ತು. ಈ ಒಂದು ಅಕ್ರಮ ಮರಳು ಸಾಗಾಣಿಕೆಯಲ್ಲಿ ಪಿ ಎಸ್ ಐ ಅಶೋಕ್ ಕೂಡ ಭಾಗಿಯಾಗಿದ್ರು. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರ, ಸಾಮಾಜಿಕ ಕಳಕಳಿಯನ್ನ ಹೊಂದಿರುವಂತಹ ಆದರ್ಶ್ ಅವರು ನಮ್ಮ ಈಡೆನ್ಸ್ ವಾಹಿನಿಯ ಮೂಲಕ ಅಕ್ರಮದ ವಿರುದ್ಧ ಧ್ವನಿ ಎತ್ತಿದ್ರು. ನಮ್ಗೆ ಈ ಬಗ್ಗೆ ವರದಿಯನ್ನ ಕೂಡ ಕೊಟ್ಟಿದ್ರು. ಈ ಈ ಒಂದು ಏನು ರೀತಿಯಾಗಿ ಅಕ್ರಮವಾಗಿ ಮರಳು ದಂಧೆಯನ್ನ ಮಾಡ್ತಿದ್ದಕ್ಕೆ ಪಿ ಎಸ್ ಐ ಅಶೋಕ್ ಏನು ಸಪೋರ್ಟ್ ಮಾಡ್ತಾ ಇದ್ರು. ಈ ಬಗ್ಗೆ ಮಧ್ಯಾಹ್ನ ಅಷ್ಟೇ ನಮ್ಮ ಈಡೆನ್ಸ್ ಬಿತ್ತರಿಸುತ್ತದೆ. ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಪಿ ಎಸ್ ಐ ಅಶೋಕ್ ಅವರನ್ನ ಅಮಾನತು ಮಾಡಿರುವಂತದ್ದು. ಇದೊಂದು ರೀತಿಯಾಗಿ ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂತಾನೂ ಹೇಳ್ಬೋದು ಮತ್ತು ಸಾಮಾಜಿಕ ಕಾರ್ಯಕರ್ತ ಆದರ್ಶ್ ಅವರ ಹೋರಾಟಕ್ಕೆ ಸಂದ ಜಯ ಅಂತಾನೂ ಕೂಡ ಹೇಳ್ಬೋದು.
ಏನಪ್ಪ ಕೇಸ್ ನಾ ಹಾಕ್ಬೇಕಾ ಏನ ಪಿ I ಹೇಳ್ತ ನೋಡಿ, ಯಾರು ಬಂದಿಲ್ಲ ಅಂತ ಹೇಳ್ತೀನಿ. ಅಷ್ಟೇ, ಮತ್ತೇನೈತೆ? ಬಾ ಇಲ್ಲಿ ಬಾ, ಯಾರಿಗೆ ಯಾರಿಗೆ ಭೇಟಿ ಬಾ. ಬಾ ಬಾ ಇಲ್ಲಿ ಬಾ ನೀನು.
ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ದೇವದುರ್ಗ ತಾಲೂಕಿನಲ್ಲಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತಾ ಇತ್ತು. ಇದರ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಆದರ್ಶ್ ಅವರು ಧ್ವನಿ ಎತ್ತಿದ್ರು, ಹೋರಾಟವನ್ನ ಮಾಡ್ತಾ ಇದ್ರು. ಇದೀಗ ಅವರ ಹೋರಾಟಕ್ಕೆ ಸಂದ ಜಯ ಎನ್ನಂತೆ ಪಿ ಎಸ್ ಐ ಅಶೋಕ್ ಅವರನ್ನ ಅಮಾನತು ಮಾಡಿರುವಂತದ್ದು. ನಾನಾಗ್ಲೇ ಹೇಳ್ತಾ ಇದ್ದೆ ಸಾಮಾಜಿಕ ಕಾರ್ಯಕರ್ತ ಆದರ್ಶ್ ಅವರ ಬಗ್ಗೆ. ಇದೀಗ ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಎಸ್, ಆದರ್ಶ್ ನಾಯಕ್ ಅವರೇ, ಇಡೆನ್ಸ್ ನ್ಯೂಸ್ಗೆ ಸ್ವಾಗತ. ಮತ್ ಮೊದಲಿಗೆ ನಾನು ನಿಮ್ಗೆ ಧನ್ಯವಾದಗಳನ್ನ ಮತ್ತೆ ಹ್ಯಾಟ್ಸ್ ಆಫ್ ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಅಕ್ರಮ ಮರಳು ದಂಧೆಯನ್ನ ಮಾಡ್ತಾ ಇದ್ದಾರೆ ಪಿ ಎಸ್ ಐ ಅಶೋಕ್ ಅವರು. ಇದಕ್ಕೆ ಶಾಮೀಲ ಮಾಹಿತಿಯನ್ನ ನೀವು ಇಟ್ಕೊಂಡು ಹೋರಾಟವನ್ನ ಮಾಡಿದ್ರೆ ಇವತ್ತು ನಿಮ್ಮ ಹೋರಾಟಕ್ಕೆ ಒಂದು ಸಂದ ಜಯ ಅಂತಾನೆ ಅಮಾನತು ಮಾಡಿದ್ದಾರೆ ಅಶೋಕ್ ಅವರನ್ನ. ಏನ್ ಹೇಳ್ತೀರಾ ಈ ಬಗ್ಗೆ?
ಮೊದಲನಾಗಿ ನಮಸ್ಕಾರ ಮೇಡಮ್ ಅವರೇ, ನಿಮಗೂ ಧನ್ಯವಾದಗಳು. ನಾವು ಕೊಟ್ಟ ವರದಿಯನ್ನು ನೀವು ಪ್ರಕಟಿಸಿದ್ದೀರಿ. ನೀವು ಆದಷ್ಟು ನಿಮ್ಮ ನಿಮ್ಮ ಪ್ರಯತ್ನ ಮಾಡಿ ನೀವು ಆ, ಸುದ್ದಿ ಪ್ರಸಾರ ಮಾಡಿ ಆ, ಮೇಲಾಧಿಕಾರಿಗಳ ಗಮನಕ್ಕೆ ತರಲು ನೀವು ಈ ಇದರಲ್ಲಿ ಸಹಕಾರ ಆ, ಸಹಾಯ ಮಾಡಿದ್ದೀರಿ ಅಂತ ನಾನು ಹೇಳಕ್ ಇಚ್ಛೆ ಪಡುತ್ತೀನಿ.
ಹ್ಮ್ ಹ್ಮ್
ಮೇಡಮ್ ಅವ್ರೆ, ಇಲ್ಲಿ ಏನಾಯ್ತು ಅಂತ ದೇವದುರ್ಗದಲ್ಲಿ ಆ ಅಕ್ರಮ ಚಟುವಟಿಕೆಗಳು ಒಂದಲ್ಲ, ಇವಾಗಿನಿಂದಲ್ಲ, ಹಿಂದಿಲಿಂದ ನಡ್ಕೊಂಡು ಬರ್ತಾ ಇದಾವ್ರಿ. ಇದು ಅಕ್ರಮ ಮರಳು ಒಂದೇ ಅಲ್ಲ ರೀ. ಇಲ್ಲಿ ಇಲ್ಲಿ ಅಕ್ರಮ ಮ್, ಆ, ಮದ್ಯ ಮಾರಾಟ, ಅಕ್ರಮ ಇಸ್ಪಟು, ಆ ವೇಶ್ಯಾವಾಟಿಕೆ, ಏನ್ರಿ ಕಿಡ್ನಾಪ್ ಕೇಸು, ಆ ಮತ್ತ ಅಕ್ರಮ ಮರಳು, ಇವೆಲ್ಲ ಏನಾಗ್ಯಾವ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಂದು ದೊಡ್ಡ ಮ- ಮ- ಏನಂತಾರಲ್ಲ, ಒಂದು ಆ ಛೋಟ ಮುಂಬೈ ಅಂದ್ರ ಅನ್ನೋ ಖ್ಯಾತಿ ಪ- ಬರೋಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ನೇರ ಕಾರಣ ಒಂದು ಕಾನೂನು ಸುವ್ಯವಸ್ಥೆ ಫುಲ್ ತುಂಬಾ ಹದಗೆಟ್ಟು ಹೋಗಿದೆ ಮೇಡಮ್ ಅವರೇ.
ಆ, ದೇವದುರ್ಗದಲ್ಲಿ ಪಿ ಐ ಅಶೋಕ್ ಸದಲಿಗ್ ಅನ್ನೋರು ಇಲ್ಲಿಗೆ ಒಂದು ಒಂಬತ್ತನೇ ತಿಂಗಳ ರನ್ನಿಂಗ್ ಇಲ್ಲಿ ಬಂದು ಅವ್ರು ಬಂದ ಮ್ಯಾಗಂತೂ ಅತಿ ಹೆಚ್ಚು ಅಕ್ರಮ ಚಟುವಟಿಕೆಗಳು ತಲೆ ಎತ್ತಿದ್ವು ಅಂದ್ರೆ ತಪ್ಪಲ ತಪ್ಪಾಗಲಕ್ಕಿಲ್ಲ ಮೇಡಮ್ ಅವರೇ. ಏನಾಯ್ತಂತಂದ್ರ ಐದನೇ ತಾರೀಕಿಗೆ ರಾತ್ರಿ ಒಂದ್ ಮಳೆ ಬರ್ತಾ ಇತ್ತು. ಅಂತ ಟೈಮ್ ನಲ್ಲಿ ಯಾರು ಇಲ್ಲಪ್ಪ ಅಂತ ತಿಳ್ಕೊಂಡು ಇವರು ಲಕ್ಷ ರೂಪಾಯಿ ಬೆಲೆ ಮಾಡುವ ಬಾ- ಬೆಲೆ ಬಾಳುವ ಮರಳನ್ನು ಆ ಅಕ್ರಮವಾಗಿ ಸಾಗಾಟ ಮಾಡ್ತಾರ್ರಿ ಇವರು.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಗಮನಕ್ಕೆ ಬಂದಾಗ ನಾವು ಆ, ತಮಗ ಮ- ಪಟ್ಟ ಅಧಿಕಾರಿಗಳನ್ನು ಕೇಳಿದಾಗ ನಮಗೆ ಆ ಒಂದು ಆರೈಕೆ ಉತ್ತರ ಕೊಡ್ತಾರ್ರಿ ಇದ್ರ ಬಗ್ಗೆ.
ಹ್ಮ್ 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 ಯಾವ ರೀತಿಯಾಗಿ ಆದರ್ಶ್ ಅವರೇ ಅವರು ಉತ್ತರವನ್ನ ಕೊಡುವಂತದ್ದು?
ಈ ಸಂದರ್ಭದಲ್ಲಿ ನಾವು ಆ, ಮೊದಲನಾಗಿ ಮೇಡಮ್, ನಾವು ಇಲ್ಲಿ ದೇವದುರ್ಗ ಠಾಣೆ ಅವರು ಪಿ ಪಿ ಅಶೋಕ್ ಅವರು ಇರ್ಲಿಲ್ಲ, ಕರ್ಸ್ಕೊಂಡಿವಿ. ಸರ್ ಎಲ್ಲಿ ಇದ್ದೀವಿ ಬರ್ತೀವಿ ಅಂತ ಹೇಳಿದ್ರು. ಅವ್ರು ಬರೋ ತನಕ ವೇಟ್ ಮಾಡೋದು ಯಾಕಂತೇಳಿ ನಾವು ಇನ್ನ ಸ್ಟೇಷನ್ ಅಲ್ಲಿ ಇದ್ವಿ ಆವರಣದಲ್ಲಿ. ಆ ಟೈಮ್ನಲ್ಲಿ ರಾಯಚೂರು ಇದು ಲಿಂಗಸೂರು ಉಪ ಡಿ ವೈ ಎಸ್ ಪಿ ಅಂತ ಇರ್- ಇರ್ತಾರ ಲಿಂಗಸೂರು ಅವರು. ಅವ್ರಿಗೆ ಫೋನ್ ಮಾಡಿದಾಗ ಅವ್ರೇನ್ ಹೇಳ್ತಾರ, ಅವರು ಇಲ್ಲಿ ಚಾರ್ಜ್ ಇದು ಅವ್ರ ಎಂಡರ್ದಾಗ ಇರ್ತದೆ ಇದು. ಡಿ ವೈ ಎಸ್ ಪಿ ಅವ್ರಿಗೆ ಫೋನ್ ಮಾಡಿದಾಗ ಅವ್ರೇನ್ ಹೇಳ್ತಾರ, ಇಲ್ಲಿ ಯಾವುದೇ ಅಕ್ರಮ ನಡೆದಿಲ್ಲ, ಇದೊಂದು ಕಾನೂನು ಪ್ರಕಾರ ಆ ಡಿ ಡಿ ತುಂಬಿ ರಾಯಲ್ಟಿ ತುಂಬಿ ಸಾಗಿಸ್ಯಾರ್ರಿ, ನೀವು ಸುಳ್ಳು ಹೇಳ್ತೀರಿ ನನಗ ಅಂತ ಅವರೊಂದು ಆ ಸಮರ್ಥನೆ ಮಾಡ್ಕೊಂತಾರೆ.
ಹ್ಮ್ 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 ಹ್ಮ್
ಆ, ಈ- ಆ, ಹೌದು, ನೀವು ಡಿ ಡಿ ತುಂಬಿರಿ, ರಾಯಲ್ಟಿ ಇದೆ ಅಂದ್ರ ರಾತ್ರಿ ಯಾಕೆ ಸಾಗಿಸಿದ್ರು ಅಂತ ಒಂದು ಪ್ರಶ್ನೆ ಉದ್ಭವ ಆಗ್ತದ್ರಿ. ಆ ರಾಯಲ್ಟಿ ಇಲ್ಲ ಅದಪ್ಪ ಕೊಡ ಅಂತ ಹೇಳಿದಾಗ ಮತ್ತೆ ರಾಯಲ್ಟಿ ಕೊಡಕ ರೆಡಿ ಇರಂಗಿಲ್ರಿ ಯಾರು. ಈ ಸಂದರ್ಭದಲ್ಲಿ ಇದು ಸುತ್ತ ಆ, ಇದ್ರ ಈ ಘಟನೆ ಸುತ್ತ ಅನುಮಾನ ಸ್ಟಾರ್ಟ್ ಆಗುತ್ತೆ ನಮಗ. ಅನುಮಾನ ಸ್ಟಾರ್ಟ್ ಆಗೋಣ ನಾವು ಆ ಸಂಬಂಧಪಟ್ಟ ಮರಳು ಸಮಿತಿ ಅಧ್ಯಕ್ಷರಾದ A C A C madam ಅವರು ಇರ್ತಾರ, ಅವರಿಗೆ ಕೇಳ್ತೀವಿ, ಮೈನ್ಸ್ ಅವ್ರಿಗೆ ಕೇಳ್ತೀವಿ. ಅವರು ನಮ್ ಗಮನಕ್ಕೆ ಇಲ್ಲ, ಆ ತರ ಸಾಗಾಣಿಕೆ ಮಾಡೇ ಇಲ್ಲ ಅಂತ ಒಂದು ಹೇ- ಹೇಳಿದಾಗ ಇದರಿಂದ ಒಂದು ದೊಡ್ಡ ಒಂದು ನಮಗ್ ಮೊದ್ಲ ಗೊತ್ತಿರಂಗ ಇದರಿಂದ ಒಂದು ಒಂದು ಎಂಟು ದಿನ ಮುಂಚಕವಾಗಿ ಒಂದು ನಾಲ್ಕೈದು ಟ್ರಿಪ್ ಮರಳು ಕಳ್ಳ ಸಾಗಣೆ ಆಗಿ ಮಾರ್ಕೊಂಡಿದ್ರಿ. ಅದು ಸಾಕ್ಷ್ಯಾಧಾರ ಇರ್ಲಿಲ್ಲ. ಇವು ಸಿ- ಸಿಕ್ಕ ತಕ್ಷಣ ನಮಗೇನಾಯ್ತು, ಓ ಇದೊಂದು ದೊಡ್ಡ ಮರಳು ಮಾಫಿಯಾನ ಅದ ಅಂತೇಳಿ ಸೀದಾ ರಾಯಚೂರು ಎಸ್ ಪಿ ಅವರಲ್ಲಿ ಹೋಗ್ತೀವ್ರಿ. ಒಂದು ಲೆಟರ್ ತಗೊಂಡು ಸಂಬಂಧಪಟ್ಟ ಸಾಕ್ಷ್ಯಾಧಾರಗಳು ತಗೊಂಡು ಒಂದು ಲೆಟರ್ ತಗೊಂಡು ಆ ಅವರಲ್ಲಿ ಹೋಗ್ತೀವ್ರಿ. ಅವರು ಈ ವಿಷಯ ಈ ಈ ಪ್ರಕರಣವನ್ನು ಗಂಭೀರವಾಗಿ ತಗೋ ತೆಗೆದುಕೊಂಡು ನಮ್ಮ ನಮ್ಮ ಮನವಿಯನ್ನು ಅವರು ಸ್ವೀಕರಿಸಿ, ಆ ಇಲ್ಲ ಇದನ್ನ ಒಂದು ನಮ್- ನಾನು ಆ, ಕಠಿಣವಾದ ಕ್ರಮ ಕೈಗೊಳ್ತೀವಿ ಅಂತ ನಮ್ಗೆ ಭರವಸೆ ಕೊಡ್ತಾರ್ರಿ.
ಹ್ಮ್ ಹ್ಮ್
ಈ ಭರವಸೆ ಕೊಟ್ಟಾಗ ನಾವ್ ಹೇಳ್ತೀವಿ, ಇಲ್ಲ ಸರ್ ಮತ್ತೆ ಇದು ಸುಮ್ಮನೆ ನೀವು ಭರವಸೆ ಭರವಸೆಯಾಗಿ ಉಳಿಬಾರದು, ಇದೊಂದು ಠಾಣೆಯಲ್ಲಿ ಜಪ್ತಿ ಆದ ಮರಳಿ ಕಳ್ಳ ಸಾಗಾಣಿಕೆ ಆಗಿದೆ ಅಂದ್ರೆ ದೊಡ್ಡ ಪ್ರಕರಣ ಇದು, ನೀವು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂದಾಗ ಅವರು ಏನ್ ಹೇಳ್ತಾರೆ ಮೇಡಮ್ ಅವರೇ, ಇಲ್ಲ ನಾನು ಇಮಿಡಿಯೇಟ್ಲಿ ಇದಕ್ಕ ಒಂದು ಟೀಮ್ ರಚನೆ ಮಾಡ್ತೀನಿ ಅಂತೇಳಿ Raichur D S P Lakshminarayana sir ಅವ್ರ ಅನ್ನೋರ ಅಲ್ಲಿಂದ ಒಂದು ಟೀಮ್ ರಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಆ ಟೀಮ್ ಬಂದು ತನಿಖೆ ಮಾಡ್ತದ್ರಿ ಮೇಡಮ್ ಅವ್ರೆ.
ಹ್ಮ್ ಹ್ಮ್ ಹ್ಮ್
ತನಿಖೆ ಮಾಡಿ ಆ ವರದಿ ತಗೊಂಡ್ ಹೋಗ್ತಾರ. ವರದಿ ತಗೊಂಡ್ ಹೋಗಿ ಒಂದು ದಿನದಲ್ಲಿ ಒಂದು ದಿನ ಗ್ಯಾಪ್ ಕೊಟ್ಟು ಒಂದು ದಿನದಲ್ಲಿ ಇವರು ತಮಗ ಬೇಕಾದ ರೆಕಮೆಂಡ್ಗಳೆಲ್ಲ ತಗೊಂಡ್ ಬರ್ತಾರ್ರಿ. ಪಾಲಿಟಿಕ್ಸ್ ಆಯ್ತು, ಇನ್ನೊಂದಾಯ್ತು, ಇನ್ನೊಂದಾಯ್ತು, ಎಲ್ಲ ತರದ ಪ್ರಭಾವ.
ಹ್ಮ್ ಯಾರು ಅಶೋಕ್ ಅವರು?
ಹೌದ್ರಿ, ಅಶೋಕ್ ಅವರು ರೆಕಮೆಂಡ್ ತಗೊಂಡು ಎಸ್ ಅವರಿಗೆ ಒತ್ತಡ ಹಾಕ ಹಾಕ್ಬೇಕಂತ ಒಂದು ಉದ್ದೇಶಕ್ಕ ತಂಡ ಇದು ತನಿಖೆ ತಂಡದ ಅಧ್ಯ ನೇತೃತ್ವ ವಹಿಸಿದ ಡಿ ಎಸ್ ಅವರಿಗೆ ನಾ ಏನ್ ಹೇಳ್ತಾರೋ ಏನ್ ಬಿಡ್ತಾರ, ಒಂದು ದಿನ ಮತ್ತೆ ಈ ಪ್ರಕರಣ ಆ, ಅಲ್ಲಿಗೆ ನಿಂತು ಹೋಗುತ್ತಾರೆ.
ಹ್ಮ್ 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 ಹ್ಮ್
ನಿಂತು ಹೋದಾಗ ಇಲ್ಲಿ ದೇವದುರ್ಗ ಠಾಣೆಯಲ್ಲಿರೋ ಮರಳಿನ ಸಗಣಿ ಇಲ್ಲಿ ಇಲ್ಲಿ ನೀವು ತೋರಿಸ್ತಕ್ಕಂಥ ಮರಳು ಇಲ್ಲಿ ಎಲ್ಲ ಕದ್ದು ಮಾರಿ ಮಾರಿಕೊಂಡಾರೆ. ಈ ಈ ಮ- ಇದೇ ಮಾಡ್ತಾರ್ರಿ.
ಆದರ್ಶ್ ಅವರೇ, ನಿಮ್ ಧ್ವನಿ ನನಗೆ ಕೇಳಿಸ್ತಿಲ್ಲ, ನೆಟ್ವರ್ಕ್ ಇಶ್ಯೂಸ್ ಇದೆ ಅನ್ಸುತ್ತೆ.
ಅದನ್ನ ಮುಚ್ಚಾಕ್ಬೇಕು, ಏನ ಮಾಡಿ ಪ್ರಕರಣ ಮುಚ್ಚಾಕ್ಲೇಬೇಕಂತ ಪಣ ತೊಟ್ಟ ಪಿ ಎಸ್ ಐ ಅವರು
ಹ್ಮ್ ಹ್ಮ್
ಒಂದು ನಿನ್ನ ಅಂದ್ರ ಸಂಡೇ ದಿನ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡ್ತೀವಿ. ಇವರು ಇಮಿಡಿಯೇಟ್ ಮತ್ತೆ ಇವನ್ನ ನಾವು ನಿನ್ನೆ ಒಂದು ಲೋಕಲ್ ನಾವು ಇಲ್ಲಿ ಪ್ರೆಸ್ ಮೀಟ್ ಮಾಡೋದು ಗೊತ್ತು, ಒಂದು ಏನ್ ಮಾಡಪ್ಪ ಅನ್ನೋ ಒಂದು ಉದ್ದೇಶ ಇತ್ತೋ ಏನತ್ತೋ ಗೊತ್ತಿಲ್ಲ ರೀ.
ಆದರ್ಶ್, ನಿಮ್ಮ ಧ್ವನಿ ನನಗೆ ಕೇಳಿಸ್ತಿಲ್ಲ.
ಪ್ರೆಸ್ ಮೀಟ್ ಮಾಡೋ ಒಂದು ನೂರು ಮೀಟರ್ ಅಂತರದಲ್ಲಿ ಈ ಮರಳೇನ್ ಇನ್ನ ಸೈಡ್ ಆ ಕಡೆ ಈ ಕಡೆ ಬಿದ್ದದಲ್ರಿ, ನೀವು ತೋರ್ಸ ತೋರಿಸ್ತಕ್ಕಂಥ ಮರಳೇನ್ ಆಯ್ತು ನೋಡ್ರಿ, ಇನ್ನ ಅಲ್ಪ ಸ್ವಲ್ಪ ಉಳಿದಿರೋ ಮರಳು, ಆ- ಆ ಮರಳನ್ನ ತೆಗೆದುಕೊಂಡು ಇದು ಎಲ್ಲಿ ಇದಕ್ಕ ಮ್, ಆ ತೆಗ್ಗಿಗೆ ಹೋಗಿ ಜಂಪ್ ಮಾಡೋ ಪ್ರಯತ್ನ ಮಾಡ್ತಾರೆ ಅವರು.
ಹ್ಮ್ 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 ಎಸ್ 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 ಹ್ಮ್ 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 ಹ್ಮ್
ತೋಡಿದ್ದು ಆ ತೆಗ್ಗಿಗೆ ಇದನ್ನ ಒಯ್ದು ಅಲ್ಲಿ ಹಾಕಿ ಬರಿ ಮಾಡ ಮಾಡ್ತಾರ್ರಿ. ಮಾಡಿದಾಗ ಮತ್ತೆ ನಮಗ ನಮಗ್ ಮಾಹಿತಿ ಬರ್ತದ. ಇಮಿಡಿಯೇಟ್ಲಿ ನಾವು ಪ್ರೆಸ್ ಮೀಟ್ ಮುಗಿಸೋಣ ಅಲ್ಲಿಗೆ ಹೋಗ್ತೇನ್ರಿ. ಪ್ಲೇಸ್ಗೆ ಹೋಗಿ ಮತ್ತೆ ವಿಡಿಯೋ ಮಾಡ್ಕೊಂಡು ಅದೊಂದು ನಾನು ಆ, ಅದು ವಿಡಿಯೋ ಮಾಡ್ಕೊಂಡು ಅಲ್ಲಿರತಕ್ಕಂಥ ಪೊಲೀಸರಿಗೆ ಪ್ರಶ್ನೆ ಮಾಡ್ತೇನ್ರಿ. ಪ್ರಶ್ನೆ ಮಾಡಿದಾಗಿಲ್ಲ ನಮ್ಮ ಸಾಹೇಬ್ ಅಶೋಕ್ ಸದಲಿಗೆ ಅವರು ಇದನ್ನ ಕೂಡ್ ಮಾಡ್ಬೇಕು, ಒಂದಲ್ಲಿ ಹಾಕ್ರಿ ಅಂತ ಹೇಳ್ಯಾರ, ಹಂಗಾಗಿ ನಾವು ಮಾಡಕತ್ತೀವಿ ಅಂತ ಅವ್ರು ಹೇಳ್ತಾರ್ರಿ.
ಹ್ಮ್ ಹ್ಮ್
ಹೇಳಿದಾಗ ನಾವು ಮತ್ತೆ ಅದನ್ನ ಆ ಬಳ್ಳಾರಿ I G I G ಅವ್ರಿಗೆ ಮಾತಾಡ್ತೀವ್ರಿ, ಅದನ್ನ ವಿಡಿಯೋ ಹಾಕಿ.
ಹ್ಮ್ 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 ಹ್ಮ್
ಮತ್ತೆ ಎಸ್ ಪಿ ಅವ್ರಿಗೆ ಒಂದು ವಿಡಿಯೋ ಹಾಕ್ತೀವ್ರಿ, ಸರ್ ನಿಮ್ಗೆ ಕಂಪ್ಲೇಂಟ್ ಕೊಟ್ಟು ಬಂದ್ಮ್ಯಾಗ ಅದು ಸಾಕ್ಷಿ ನಾಶ ಮಾಡಲು ಇಲ್ಲಿ ಉದ್ದೇಶಪೂರ್ವಕವಾಗಿ ಒಂದು ಜೆಸಿಬಿ ತಂದು ಅದು ಇಲ್ಲಿ ನೀವು ತೋರ್ಸಂತ ಅದು ತೆಗ್ದು ಬಿದ್ದದಲ್ರಿ, ಆ ಆ ಆ ತೆಗ್ಗು ಮುಚ್ಚಲು ಪ್ರಯತ್ನ ಮಾಡಕತ್ತಾರ ಸರ್ ಅಂತ ಎಸ್ ಪಿ ಅವ್ರಿಗೆ ಮಾತಾಡಿದಾಗ ಅವ್ರು ದುನಿಯಾ ಮಾಡ್ಲಿ ಸರ್, ನನ್ನಲ್ಲಿ ವರದಿ ಬಂದದ, ನಾನು ಅದ್ರ ಪ್ರಕಾರ ಮಾಡ್ತೇನ್ರಿ ಆದರ್ಶ ಅವ್ರ ಅಂತ ಹೇಳ್ತಾರೆ ಅವ್ರು.
ಹ್ಮ್ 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 ಹ್ಮ್
ಹೇಳಿದಾಗ ಯಾಕ ಯಾಕ ಏನ ಆಗೋಲ್ದಕ್ಕಂತೇಳಿ ನಾವೊಂದು ಮತ್ತೆ ಇದು D S P I G ಅವರು ಬಳ್ಳಾರಿ ಅವ್ರಿಗೆ ಮಾತಾಡಿ ಅವ್ರಿಗೊಂದು ವಿಡಿಯೋ ಹಾಕಿ ಅವ್ರಿಗೊಂದು ಮನವಿ ಪತ್ರ ಹಾಕ್ತಿವ್ರಿ. ಮತ್ತೆ ಹಾಕಿದಾಗ ಅದೆಲ್ಲ ಒಂದು ಮತ್ತೆ ನೀವೆಲ್ಲ ಸುದ್ದಿ ಮಾಡಿದ್ದೊಂದು, ಮತ್ತೆ ಬೆಳಿಗ್ಗೆ ನೀವು ಲೈವ್ ತಗೊಂಡಿದ್ರಿ, ಬೆಳಿಗ್ಗೆ ನಿಮಗುನು ಇದು ಮಾಡಿವ್ರಿ, ಅದೆಲ್ಲ ಸುದ್ದಿ ಮಾಡಿದ್ದು ನೋಡ್ಕೊಂಡು ಇದು ಗಂಭೀರತೆ ಅರಿತುಕೊಂಡು ಅವರು ನಮ್ಮ ಐಜಿ ಅವರು ಬಳ್ಳಾರಿ ಐಜಿ ಅವರು ಇವ್ರನ್ನ ಸಸ್ಪೆಂಡ್ ಮಾಡ್ಯಾರ್ರಿ.
ಹ್ಮ್ ಹ್ಮ್
ಇವಾಗ ಪ್ರೆಸೆಂಟ್ ಸಸ್ಪೆಂಡ್ ಅಂತೇಳಿ ಆ ಹನ್ನೆರಡು ಗಂಟೆಗೆ ನಮಗೊಂದು ಮಾಹಿತಿ ಬಂತ್ರಿ.
ಹ್ಮ್ ಹ್ಮ್
ಅದಕ್ಕ ತಮ್ಮೆಲ್ಲರೂ ಸಹಕಾರ ಕೊಟ್ಟಿರಿ ಅಂತೇಳಿ ನಾನು ಹೇಳ್ತೀನಿ ರೀ. ಇನ್ನೊಂದು ನನಗೆ ತಪ್ಪು ಮಾಹಿತಿ ಕೊಟ್ಟ ಡಿ ವೈ ಎಸ್ ಪಿ ಅದಾರ್ರಿ, ಅವ್ರ ಬಗ್ಗೆ ನಾವು ಈಗ ಸಾಕ್ಷ್ಯಾಧಾರಗಳು ಹುಡುಕ್ತಾ ಇದ್ದೀವಿ.
ಹ್ಮ್
ಮತ್ತೆ ನಾಳೆ ಅವ್ರಿಗೆ ಅವ್ರ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ರೀ.
ಹ್ಮ್ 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 ಅಂದ್ರೆ ಏನ್ ತಪ್ಪು ಮಾಹಿತಿ ಕೊಟ್ಟಿದ್ದು ಆದರ್ಶ್?
ಅವ್ರ ವಿರುದ್ಧ ನನ್ ನನ್ಗೆ ಏನ್ ಹೇಳ್ತಾರೆ, ನಾನೊಬ್ಬ ದನ ಕಾಯೋನೋಗಿ ಏನ್ ಹೇಳ್ತಾರಲ್ಲ ಅದೇ ತರ ಹೇಳ್ತಾರೆ ಇವ್ರು. ಏನ್ ಹೇಳ್ತಾರ ಅಂದ್ರ, ಇಲ್ಲ ರೀ ಅದು ಆ ಎಲ್ಲ ಕಾನೂನು ರೀತಿಯಲ್ಲಿ ಮರಳು ಸಾಗಾಣಿಕೆ ಆಗ್ಯದ್ರಿ, ನಿಮ್ಗ ನಿಮ್ಗ ಅದು ನಿಮಗೆ ಯಾರೋ ತಪ್ಪು ಮಾಹಿತಿ ಕೊಟ್ರ ಹಂಗಾಗಿ ನೀವು ನಮಗ್ ಫೋನ್ ಮಾಡ್ರಿ ಅಂತ ಹೇಳ್ತಾರ್ರಿ ಅವ್ರು.
ಹ್ಮ್ ಹ್ಮ್
ಅಂದ್ರೆ ಇದ್ರ ಉದ್ದೇಶ ಏನು ಮೇಡಮ್?
ಹ್ಮ್ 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 ಎಸ್ ಆದರ್ಶ್ ನಾಯಕ್ ಅವರೇ, ನಿಮ್ಮ ಮಾತನ್ನ ಕೇಳಿದಾಗ ನಿಜವಾಗ್ಲೂ ಬಹಳಷ್ಟು ಖುಷಿ ಆಗ್ತಾ ಇದೆ.
ಕಾನೂನು ರೀತಿಯಲ್ಲಿ.
ಯಾಕಂತ ಹೇಳಿದ್ರೆ ನೀವು ಪಟ್ಟನ್ನ ಹಿಡಿದು ನಾನು ಇದನ್ನ ನಿಲ್ಲಿಸ್ಲೇಬೇಕು, ಇದು ತಪ್ಪು ನಡೀತಾ ಇದೆ ಅಂತ ಎಷ್ಟು ಆಫೀಸರ್ಸ್ ಹತ್ರ ಸುತ್ತಿದ್ದೀರಾ, ಎಷ್ಟು ಮನವಿಗಳನ್ನ ಕೊಟ್ಟಿದ್ದೀರಾ, ಅವರು ಇದೆಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು ಕೂಡ ಮತ್ತೊಮ್ಮೆ ಹೋಗಿ ಅದನ್ನ ಪರಿಶೀಲನೆಯನ್ನ ಮಾಡಿ ನಿಮ್ಮ ಒಂದು ಹೋರಾಟವನ್ನ ಬಿಡದೆ ನಿಂತ್ಕೊಂಡು ಇಷ್ಟು ಹೋರಾಟವನ್ನ ಮಾಡಿ ಇವತ್ತು ಏನೋ ಈ ಅಕ್ರಮ ಮರಳು ದಂಧೆಯನ್ನ ಮಾಡ್ತಾ ಇದ್ರು ಅವ್ರನ್ನ ಅಮಾನತು ಆಗೋಗ್ ಮಾಡಿದೀರಾ. ನಾವು ಅದನ್ನ ಸುದ್ದಿ ಮಾಡಿರ್ಬೋದು, ಆದ್ರೆ ನೀವು ಆ ಒಂದು ಏನು ಅಕ್ರಮ ನಡೀತಾ ಇತ್ತು ಇದರ ವಿರುದ್ಧ ಧ್ವನಿ ಎತ್ತು ಇಷ್ಟೆಲ್ಲ ಹೋರಾಟವನ್ನ ಮಾಡಿದಕ್ಕೆ ಇವತ್ತು ನಿಜಕ್ಕೂ ನಿಮ್ಮ ಹೋರಾಟಕ್ಕೆ ಸಂದ ಜಯ ಅಂತಾನೆ ನಾವು ಹೇಳ್ಬೋದು ಆದರ್ಶ್. ಯಾಕಂತ ಹೇಳಿದ್ರೆ ನೀವು ನಮ್ಮ ವಾಹಿನಿಗೆ ಈ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿಲ್ಲ ಅಂದ್ರೆ ನೀವು ಇಷ್ಟು ಎಡಬಿಡದೆ ಇಷ್ಟರ ಮಟ್ಟಿಗೆ ನೀವು ತಿರುಗಿ ಇದನ್ನ ನಿಲ್ಸ್ಬೇಕು ಅಂತ ಪಣ ತೊಟ್ಟಿದ್ದೀರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಆದರ್ಶ್ ನಾಯಕ್ ಅವರೇ. ನಿಮ್ಮ ಸಾಮಾಜಿಕ ಹೋರಾಟ ಏನ್ ಮಾಡ್ತಾ ಇದ್ರೆ ಇದು ಈಗ್ಲೇ ಮುಂದುವರಿಲಿ. ಇದೇ ರೀತಿಯಾಗಿ ಏನು ಅಕ್ರಮವನ್ನ ಮಾಡೋ ಅಧಿಕಾರಿಗಳಿಗೆ ಎಲ್ರಿಗೂ ಕೂಡ ಇದು ಪಾಠ ಆಗ್ಬೇಕು. ಮತ್ತೆ ಈ ರೀತಿಯಾಗಿ ಅಂದ್ರೆ ನಿಮ್ಮಂತ ಒಂದು ಹೋರಾಟಗಾರರು ಕೂಡ ಜಾಸ್ತಿ ಸಮಸ್ಯೆಗಳು ಅನ್ನೋದು ಬರೋದೇ ಇಲ್ಲ. ಈ ರೀತಿಯಾಗಿ ಪಟ್ಟನ್ನ ಹಿಡಿದು ಕೊನೆಗೂ ಪಿ ಎಸ್ ಐ ಅಶೋಕ್ ಅವರನ್ನ ಅಮಾನತು ಆಗ್ಲಿಗೆ ಮಾಡಿದಿರಾ ಮತ್ತು ಒಂದು ನ್ಯಾಯವನ್ನ ಕೂಡ ಒದಗಿಸಿರುವಂತದ್ದು ನಿಜಕ್ಕೂ ಧನ್ಯವಾದಗಳು ಆದರ್ಶ್ ನಾಯಕ್ ಅವರೇ. ನನ್ನ ಪರ್ಸನಲ್ ಆಗು ಮತ್ತು ಇಡೆನ್ಸ್ ವಾಹಿನಿಯ ಮೂಲಕ ಕೂಡ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತೀನಿ ಆದರ್ಶ್ ನಾಯಕ್ ಅವರೇ, ಮತ್ತು ಧನ್ಯವಾದಗಳು ಇಷ್ಟೊತ್ತಿನೊಟ್ಟಿಗೆ ಮಾತನಾಡೋದಕ್ಕೆ.
Thank you madam, thank you.
S, ಕೇಳಿದ್ರಿ ಆದರ್ಶ್ ನಾಯಕ್ ಅವರನ್ನ ಮಾತನ್ನ. ನಿಜವಾಗ್ಲೂ ಆ ನಂಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಕೂಡ ಸಾಲಲ್ಲ ಅನ್ಸ್ಬಿಡ್ತು. ಯಾಕಂದ್ರೆ ಆ ಆ ವ್ಯಕ್ತಿ ಒಂದ್ರ ಒಂದು ಆಫೀಸಲ್ಲ, ಎಲ್ಲಾ ಕಡೆ ಆಫೀಸಲ್ಲಿ ಅಲ್ದಿದ್ದಾರೆ, ಅಧಿಕಾರಿಗಳ ಹತ್ರ ಹೋಗಿದ್ದಾರೆ, ಅವ್ರು ಸರಿ ಇದೆ ಅಂತ ಹೇಳಿದ್ರು ಕೂಡ ಮುಂದೆ ನಿಂತು ಹೆಡಬಿಡದೆ ತಮ್ಮ ಹೋರಾಟವನ್ನ ಮಾಡ್ಕೊಂಡು ಈ ಅಕ್ರಮದ ವಿರುದ್ಧ ಧ್ವನಿ ಎತ್ಕೊಂಡು ಮನವಿ ಪತ್ರಗಳನ್ನ ಕೊಟ್ಕೊಂಡು ಎಸ್ ಪಿ ಅವ್ರನ್ನ ಕನ್ವಿನ್ಸ್ ಮಾಡೋದು ಅಥವಾ ಇನ್ನೊಬ್ರು ಡಿ ಜೆ ಅನ್ನ ಕನ್ವಿನ್ಸ್ ಮಾಡೋದು, ಇಷ್ಟರ ಮಟ್ಟಿಗೆ ಒಂದು ಪಣ ತೊಟ್ಟು ಹೋರಾಟವನ್ನ ಮಾಡಿ ಇವತ್ತು ಈ ಅಕ್ರಮದ ವಿರುದ್ಧ ಧ್ವನಿ. ನಿಜವಾಗ್ಲೂ ಸಾಮಾಜಿಕ ಕಾರ್ಯಕರ್ತರು, ಸಾಮಾಜಿಕ ಹೋರಾಟಗಾರರಾದಂತ ಆದರ್ಶ್ ನಾಯಕ್ ಅವ್ರಿಗೆ ನಮ್ಮ ಈಡೆನ್ಸ್ ವಾಹಿನಿಯಿಂದ ಧನ್ಯವಾದನ ಹೇಳ್ತೀವಿ. ಮತ್ತು ಇದನ್ನು ಕೂಡ ಅವರೇ ವರದಿಯನ್ನ ಹೇಳ್ತಾರೆ, ಇದನ್ನ ನಮ್ಮ ವರದಿಯನ್ನ ಕೂಡ ಬಿತ್ತರಿಸ್ತೀವಿ. ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಅಶೋಕ್ ಅವರು ಅಮಾನತು ಆಗಿದ್ದಾರೆ. ನಿಜವಾಗ್ಲೂ ಇದೇ ರೀತಿಯಾಗಿ ಎಲ್ರು ಕೂಡ ಆಗ್ಬಿಟ್ರೆ ಈ ತರ ಅಕ್ರಮಗಳೇ ನಡೆಯೋದಿಲ್ಲ, ಅಷ್ಟು ಧೈರ್ಯ ಎಲ್ಲರಿಗೂ ಕೂಡ ಬರೋದಿಲ್ಲ.
ಎಸ್ ಬನ್ನಿ, ಇನ್ನು ಈ ಬಗ್ಗೆ ಮಾತನಾಡಲು ಮಾಹಿತಿಯನ್ನ ಕೊಡಲು ವರದಿಗಾರ ನಾಗರಾಜ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನಾಗರಾಜ್ ಅವರೇ, ಈಗಷ್ಟೇ ಆದರ್ಶ್ ನಾಯಕ್ ಅವ್ರ ಹತ್ರ ಮಾತನಾಡ್ತಾ ಇದ್ದೆ. ಅವ್ರು ಹೇಳ್ಬೇಕಾದ್ರೆ ನಿಜಕ್ಕೂ ಬಹಳಷ್ಟು ಖುಷಿ ಆಗ್ತಾ ಇತ್ತು. ಅಷ್ಟು ಹೆಡಬಿಡದೆ ಹೋರಾಟವನ್ನ ಮಾಡಿ ಆ ಇವತ್ತು ಏನು ಅಶೋಕ್ ಅವರ ಅಮಾನತುಗೊಳಿಸಿದ್ದಾರೆ. ಸೊ ಇಲ್ಲಿ ಏನ್ ಆಯ್ತು ನಾಗರಾಜು, ಎಲ್ಲ ಪೂರ್ತಿಯಾಗಿ ಮಾಹಿತಿಯನ್ನ ಕೊಡ್ಲಿಕ್ಕಾಗತ್ತೆ?
ರಂಜಿತಾ, ಇವಾಗೇನು ನಮ್ಮ ಆದರ್ಶ ನಾಯಕರವರ ಈ ಒಂದು ಹೋರಾಟ ಏನು ಮಾಡ್ತಾ ಇದ್ರು, ನಮ್ಮ ವಾಹಿನಿಯನ್ನ ಸಂಪರ್ಕಿಸಿದಾಗ ಅಲ್ಲಿ ಅದರ ಒಂದು ಒಂದು ಅಕ್ರಮ ಸಾಗಾಟಕದ ಬಗ್ಗೆ ಎಡೆ ಎಡೆಯಾಗಿ ಬಿಚ್ಚಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಒಂದು ನಾವು ಸುದ್ದಿಯನ್ನ ಹಿಡಿದುಕೊಂಡು ಈ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದು ದೃಶ್ಯಗಳೇನಿದಾವೆ ಲಾರಿಯ ಸಾಗಾಟದ್ದು, ಇದು ನಮ್ಮಲ್ಲಿ ಮಾತ್ರ ಬಂದಿರುವಂತದ್ದು. ಈ ಆದರ್ಶ ನಾಯಕರವರ ಹೋರಾಟದ ಜೊತೆಗೆ ನಾವು ಕೂಡ ಗಾಡಿ ಸಾಗಾಣಿಕೆಯ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ಸೆರೆ ಹಿಡಿದು ಅವ್ರ ಜೊತೆ ಸೇರಿ ನಾವು ಇದನ್ನ ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಈ ನಮ್ಮ ಆ ದೇವದುರ್ಗ ತಾಲೂಕಿನ ಅಶೋಕ್ ಸದಲಗಿ ಅವರನ್ನ ಅಮಾನತು ಮಾಡಿರುವಂತ ಒಂದು ಆದೇಶ ಬಂದಿರುತ್ತೆ.
ಹ್ಮ್ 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 ಹ್ಮ್
ಇದಕ್ಕೆ ಸಾಮಾಜಿಕ ಹೋರಾಟಗಾರರ ಎಡಬಿಡದ ಪ್ರಯತ್ನ ಕೂಡ ಅಷ್ಟೇ ಮುಖ್ಯವಾಗಿತ್ತು ಅಂತಾನೆ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಈ ಅಕ್ರಮ ಮರಳು ಸಾಗಾಣಿಕೆ ಆದ ನಂತರ ಸಾಕ್ಷಿ ನಾಶದ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಅದನ್ನೆಲ್ಲ ನೋಡಿದಾಗ ಅಕ್ರಮಕ್ಕೆ ಸಾಥ್ ಕೊಡುವಂತ ಅಧಿಕಾರಿ ಒಂದು ಈ ಒಂದು ಅಮಾನತು ಆದೇಶ ಬಂದಿರೋದು ಇಲ್ಲಿನ ಜನರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿನೇ ಅಂತಾನೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಹ್ಮ್ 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 ಎಸ್ ನಾಗರಾಜು, ಮತ್ತೆ ನಿಮ್ಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಏನು ಸಾಮಾಜಿಕ ಹೋರಾಟಗಾರರ ಆದರ್ಶ್ ನಾಯಕ್ ಅವರ ಜೊತೆ ಗೂಡಿಯ ವರದಿಯನ್ನ ಕೂಡ ನೀವು ನಮ್ಗೆ ತಂದ್ಕೊಟ್ಟಿದ್ದೀರಾ, ಅದನ್ನ ನಾವು ಪ್ರಸಾರವನ್ನ ಮಾಡಿದ್ದೀವಿ. ಈಗ ಅಮಾನತು ಕೂಡ ಹಾಕಿದ್ದಾರೆ, ನಿಮ್ಮ ಪಾತ್ರವೂ ಕೂಡ ಇದರಲ್ಲಿ ಇದಾಗುತ್ತೆ. ಈಗ ಏನು ಅಶೋಕ್ ಅವರನ್ನ ಅಮಾನತು ಮಾಡಾಯ್ತಾ? ಅದು ಆದೇಶವನ್ನ ಬಂದಿದ್ಯಾ? ಅಫಿಷಿಯಲ್ ಆಗಿ ಲೆಟರ್ ಏನಾದ್ರು ಕೊಟ್ಟಿದ್ದಾರಾ?
ರಂಜಿತಾ, ಇನ್ನು ಕೆಲವೇ ಒಂದು ನಿಮಿಷಗಳಲ್ಲಿ ಅವರ ಆದೇಶದ ಪ್ರತಿ ಕೂಡ ನಮ್ಮ ಕೈ ಸೇರ್ತಾ ಈ ಆದೇಶದ ನಾವು ಅದನ್ನ ಸಂದೇಶ ಮಾಡೋದಕ್ಕೆ, ಸಂಧಾನ ಮಾಡೋದಕ್ಕೆ ಅಂತ ಕೆಲವೊಂದು ಫಾಲೋ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಇದು ಕೆಲವೇ ಕ್ಷಣಗಳಲ್ಲಿ ಆ ಆದೇಶದ ಪ್ರತಿಯನ್ನು ಕೂಡ ನಾನು ನಮ್ಮ ವಾಹಿನಿಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತೇನೆ.
ಎಸ್ ಎಸ್ ನಾಗರಾಜು, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್ ಏನು ಈ ರೀತಿಯಾಗಿ ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ತು ಅವರನ್ನ ಅಮಾನತು ಮಾಡಿರುವಂತದ್ದು. ಇದರಲ್ಲಿ ಏನು ನಮ್ಮ ಏನು ಒಂದು ಶ್ರಮ ಇದೆ, ಈ ಶ್ರಮದ ಜೊತೆ ಆ ಒಂದು ಸಾಮಾಜಿಕ ಹೋರಾಟಗಾರರಾದಂತ ಆದರ್ಶ್ ನಾಯಕ್ ಅವರ ಶ್ರಮ ಇನ್ನೂ ದುಪ್ಪಟ್ಟಿದೆ. ಯಾಕಂತ ಹೇಳಿದ್ರೆ ಅವರಿಗೆ ನಾವು ಸಾಥನ್ನ ಕೊಟ್ವಿ, ನಮ್ಮ ಮಾಧ್ಯಮದ ಮೂಲಕ ಸುದ್ದಿ ಪ್ರಸಾರವನ್ನ ಮಾಡ್ತೀವಿ, ಹೇಗೆ ಇದೆಲ್ಲ ಮುಂದುವರಿತ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಒಟ್ಟಿಗೆ ಒಂದು ವರದಿಯನ್ನ ಮಾಡಿ ಎಕ್ಸ್ಕ್ಲೂಸಿವ್ ಆಗಿ ನೀವೀಗ ಏನೋ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇದು ನಮ್ಮ ಚಾನೆಲ್ ಅಷ್ಟೇ ಲಭ್ಯವಾಗ್ತಾ ಇರುವಂತದ್ದು.
ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋಗಿ ಏನು ಈ ಅಕ್ರಮವಾಗಿ ಮರಳು ಸಾಗಾಣಿಕೆಯನ್ನ ಮಾಡ್ತಾ ಇದ್ರು ಆ ಕ್ಲಿಪ್ಸ್ ನೆಲ್ಲ ತೆಗೆದುಕೊಂಡು ಬಂದು ಅದನ್ನ ಮತ್ತೆ ಪೊಲೀಸ್ಗಳಿಗೆ ತೋರಿಸಿ, ಎಸ್ ಪಿಗಳಿಗೆ ತೋರಿಸಿ, ಈ ರೀತಿಯಾಗಿ ಆಗ್ತಾ ಇದೆ ಅಂತ ಅವ್ರಿಗೆ ಮನವಿಯನ್ನ ಮಾಡ್ಕೊಂಡು ಬಹಳಷ್ಟು ದಿನಗಳ ಹೋರಾಟಕ್ಕೆ ಸಂದ ಜಯ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದು ಒಂದು ಸಾಮಾಜಿಕ ಹೋರಾಟಗಾರರಾದ ಆದರ್ಶ್ ಅವರ ನಾಯಕ್ ಅವರ ಹೋರಾಟಕ್ಕೆ ಸಂದ ಜಯ ಆಗಿದೆ ಮತ್ತು ನಮ್ಮ ಎಡೆನ್ಸ್ ವಾಹಿನಿಯ ಫಲಶ್ರುತಿಗಳ ಪಟ್ಟಿಗೆ ಮತ್ತೊಂದು ದೊಡ್ಡ ಫಲಶ್ರುತಿ ಹ್ಯಾಡ್ ಆಗ್ತಾ ಇರುವಂತದ್ದು.
ಈಗ ಪೊಲೀಸ್ ಠಾಣೆಯಿಂದ ಗಾಡಿಗಳು ರಾಯಲ್ಟಿ ಇಲ್ದ ಸಾಗಿಸಿದ ಮರಳನ್ನು ಹಿಡಿದು ತಂದು ಸ್ಟಾಕ್ ಮಾಡಿದ್ರು, ಸೀಸ್ ಮಾಡ್ಕೊಂಡಿದ್ರು. ಆ ಮರಳು ಸುಮಾರು ದಿನಗಳಿಂದ ಅಲ್ಲೇ ಬಿದ್ದಿತ್ತು. ಅದೇನಾಗ್ಯದ, ಈಗ ಒಂದು ಹತ್ತು ಹದಿನೈದು ದಿನ ಹಿಂದ್ಗಡೆ ಒಂದು ನಾಲ್ಕು ಟಿಪ್ಪರ್ ಸಾಗಿಸಿದ್ರು. ಅದು ನಮ್ಮ ಗಮನಕ್ಕೆ ಬಂದಿತ್ತು. ಆದ್ರೆ ಸಾಕ್ಷ್ಯಾಧಾರಗಳು ಯಾವ ಇರಲಿಲ್ಲ. ಬೆಳಿಗ್ಗೆ ಹೋಗಿ ನೋಡಿದ್ವಿ, ಅದು ಸಾಕ್ಷಿ ಜಾಡಿ ಆದಮೇಲೆ ಕಂಡಿದ್ದು.